ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಸಮಾಜ ಅಧ್ಯಾಯ ಐದು SANATANA DHARMA ಅನ್ನೋ ಸಮಾಜ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತವಾದ ಪದಗಳಿಂದ ಭರ್ತಿ ಮಾಡಿರಿ ಅಂತ. ಒಂದನೇ ಪ್ರಶ್ನೆ, ವೇದ ಶಬ್ದದ ಅರ್ಥ ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ತಿಳುವಳಿಕೆ ಅಂತ. ವೇದ ಶಬ್ದದ ಅರ್ಥ ತಿಳುವಳಿಕೆ ಅನ್ನೋದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಉಪನಿಷತ್ತು ಬಹುತೇಕವಾಗಿ ಡ್ಯಾಶ್ ರೂಪದಲ್ಲಿದೆ ಅಂತ. ಗುರು ಶಿಷ್ಯರು ಸಂವಾದ ರೂಪದಲ್ಲಿದೆ, ಅಂದರೆ ಗುರು ಶಿಷ್ಯರು ಮಾತಾಡ್ತಾರಲ್ಲ ಆ ಒಂದು ರೂಪದಲ್ಲಿ ಇದೆ ಉಪನಿಷತ್ತು. ಇನ್ನು ಮೂರನೇ ಪ್ರಶ್ನೆ, ವೇದಗಳ ಉಚ್ಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾದ ಸಹಾಯಕ ವಿದ್ಯೆಗಳು ಡ್ಯಾಶ್ ಅಂತ ಕರೀತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ವೇದಾಂಗಗಳು ಅಂತ ಕರೀತಾರೆ. ವೇದಗಳ ಉಚ್ಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾದ ಸಹಾಯಕ ವಿದ್ಯೆಗಳು ವೇದಾಂಗಗಳು ಅಂತ. ಇಲ್ಲಿ ಬುಕ್ಕಲ್ಲಿ ತಪ್ಪು ಕೊಟ್ಟಿದ್ದಾರೆ, ವೇದಾಂಗಗಳ ಉಚ್ಚಾರ ಅಂತ ಕೊಟ್ಟಿದ್ದಾರೆ, ಅದು ವೇದ ಆಗಬೇಕು. ಇನ್ನು ನಾಲ್ಕನೇ ಪ್ರಶ್ನೆ, ಭಾರತದ ಶ್ರೇಷ್ಠ ಮಹಾಕಾವ್ಯಗಳು ಡ್ಯಾಶ್ ಮತ್ತು ಡ್ಯಾಶ್ ಅಂತ ಇದೆ. ಅದಕ್ಕೆ ಸರಿಯಾದಂಥ ಉತ್ತರ ರಾಮಾಯಣ ಮತ್ತು ಮಹಾಭಾರತ ಅನ್ನೋವಾಗಿದ್ದವು. ಇನ್ನು ಐದನೆಯ ಪ್ರಶ್ನೆ, ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ದರ್ಶನಗಳು ಅನ್ನೋದು. ಇನ್ನು ಎರಡನೇ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಅದರಲ್ಲಿ ಆರನೇ ಪ್ರಶ್ನೆ, ಪ್ರಮುಖ ವೇದಗಳು ಯಾವುವು ಅಂತ. ಪ್ರಮುಖ ವೇದಗಳು ಅಂತಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಅನ್ನೋದಾಗಿದೆ. ಇನ್ನು ಏಳನೇ ಪ್ರಶ್ನೆ, ವೇದಗಳ ನಾಲ್ಕು ಸ್ಕಂದಗಳನ್ನು ಹೆಸರಿಸಿ ಅಂತ. ವೇದಗಳ ನಾಲ್ಕು ಸ್ಕಂದಗಳಂತಂದರೆ ಒಂದನೇದು ಸಂಹಿತೆ, ಎರಡನೇದು ಬ್ರಾಹ್ಮಣ, ಮೂರನೇದು ಅರಣ್ಯಕ, ನಾಲ್ಕನೇದು ಉಪನಿಷತ್ತು ಅನ್ನೋದಾಗಿದೆ. ಇನ್ನು ಎಂಟನೇ ಪ್ರಶ್ನೆ, ಸ್ಮೃತಿ ಎಂದರೇನು, ಇವುಗಳನ್ನು ಧರ್ಮಸೂತ್ರಗಳು ಅಂತ ಏಕೆ ಕರೀತಾರೆ ಅಂತ. ಇದಕ್ಕೆ ಉತ್ತರ, ಸ್ಮೃತಿ ಅಂದರೆ ಜ್ಞಾಪಿಸಿಕೊಂಡದ್ದು ಅಂತ ಅರ್ಥ ಬರುತ್ತೆ, ಅಂದರೆ ಜ್ಞಾಪನ ನೆನಪಿಸ್ಕೊಳ್ಳೋದು ಅನ್ನೋ ಅರ್ಥ ಬರುತ್ತೆ. ವೇದೋತ್ತರ ಕಾಲದ ಈ ರಚನೆಗಳು ವೇದ ಉಪನಿಷತ್ತುಗಳನ್ನು ನೆನಪಿಸ್ತವೆ ಅಂತೇಳಿ ಅವನ್ನು ಸ್ಮೃತಿ ಅಂತ ಕರೀತಾರೆ. ಇನ್ನು ಸಮಾಜದ ಅದರಲ್ಲಿನ ವ್ಯಕ್ತಿಗಳ ದೈನಂದಿನ ಲೌಕಿಕ ಬದುಕಿನ ರೀತಿ ನೀತಿಯನ್ನು, ನೆಡೆ ನಿಯಮಾವಳಿಗಳನ್ನು ವಿಧಿಸುವ ಇವುಗಳನ್ನು ಧರ್ಮಸೂತ್ರಗಳು ಅಂತ ಕರೀತಾರೆ. ಇನ್ನು ಒಂಬತ್ತನೇ ಪ್ರಶ್ನೆ, ಪ್ರಮುಖ ದರ್ಶನಗಳು ಯಾವುವು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಪ್ರಮುಖ ದರ್ಶನಗಳು ಆರಿದಾವೆ. ಅವ್ಯಾವು ಅಂತಂದರೆ ಒಂದನೇದು ನ್ಯಾಯ, ವೈಶ್ಲೇಷಿಕ, ನೆಕ್ಸ್ಟ್ನೇದು ಯೋಗ, ಸಾಂಖ್ಯ, ಪೂರ್ವ ಮೀಮಾಂಸ ಮತ್ತು ಉತ್ತರ ಮೀಮಾಂಸ ಅನ್ನೋದಾಗಿದೆ. ಇನ್ನು ಹತ್ತನೇ ಪ್ರಶ್ನೆ, ಪ್ರಮುಖವಾಗಿ ಎಷ್ಟು ಆಗಮ ಶಾಖೆಗಳಿವೆ, ಅವು ಯಾವುವು ಅಂತ. ಪ್ರಮುಖವಾಗಿ ಮೂರು ಆಗಮ ಶಾಖೆಗಳಿವೆ, ಅವು ವೈಷ್ಣವ, ಶೈವ ಮತ್ತು ಶಾಕ್ತ ಅನ್ನೋವು ಆಗಿದ್ದಾವೆ ಆಗಮ ಶಾಖೆಗಳು.
ಇನ್ನು ಹನ್ನೊಂದನೇ ಪ್ರಶ್ನೆ, ಸನಾತನ ಧರ್ಮದ ಸಂದೇಶ ಏನು ಅಂತ. ಇದಕ್ಕೆ ಉತ್ತರ, ಸನಾತನ ಧರ್ಮವು ತಾತ್ವಿಕವಾಗಿ ಬಹುತ್ವವನ್ನು ಒಪ್ಪುತ್ತದೆ, ಅಂದರೆ ಎಲ್ಲರನ್ನೂ ಸೇರಿಸ್ಕೊಳ್ಳೋದು ಒಪ್ಪುತ್ತೆ ಅಂತ. ಇನ್ನು ವೈವಿಧ್ಯತೆಯನ್ನು ಪುರಸ್ಕರಿಸುತ್ತದೆ ಹಾಗೂ ಭಿನ್ನ ಮತಗಳಿಗೆ ಅವಕಾಶ ನೀಡುತ್ತದೆ. ವಿಶ್ವದ ಎಲ್ಲ ಕಡೆಗಳಿಂದಲೂ ಒಳ್ಳೆಯ ಸಂಗತಿ ನಮ್ಮೆಡೆಗೆ ಹರಿದು ಬರಲಿ ಎಂಬುದೇ ಸನಾತನ ಧರ್ಮದ ಆಶಯ ಆಗಿದೆ ಅನ್ನೋದು ಇದಕ್ಕುತ್ತರ ಆಗಿದೆ.